ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನು ಒಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ Saragur ತಾಲೂಕಿನ ಭೀಮಟ್ಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುವ ನಡಾಡಿ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ನಡಾಡಿ ಹಾಡಿಯ ಕುರಿತು, ಈ ಹಾಡಿಯ ಇಂದಿನ ಸ್ಥಿತಿಗತಿ, ಹಾಗೆಯೇ ಪ್ರಸ್ತುತ ಇಲ್ಲಿನ ಗಿರಿಜನರ ಜೀವನ ಶೈಲಿ ಆಗಿರ್ಬೋದು, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇಲ್ಲಿನ ಗಿರಿಜನರ ಜೀವನ ಶೈಲಿ ಆಗಿರುವಂಥ ಬದಲಾವಣೆಗಳಾಗಿರ್ಬೋದು, ಇವರ ಅಭಿವೃದ್ಧಿ, ಸಂಸ್ಕೃತಿ ಸಂಪ್ರದಾಯ, ಆಚಾರ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಮಾಹಿತಿಯೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಡಾಡಿ ಹಾಡಿಯ ಯುವ ಮುಖಂಡರಾದಂಥ ಶ್ರೀಯುತ ರಾಜೇಶ್ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ರಾಜೇಶ್ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಪ್ರಸ್ತುತ ತಾವು ಎಷ್ಟು ವರ್ಷಗಳಿಂದ ಈ ನಡಾಡಿ ಹಾಡಿನಲ್ಲಿ ವಾಸವಾಗಿದ್ದೀರಾ? ಹೇಗಿದೆ ಇಲ್ಲಿನ ಗಿರಿಜನರ ಜೀವನ ಶೈಲಿ?
ನಾವು ಇಲ್ಲಿ ಹುಟ್ಟಿದಾಗ್ಲಿಂದಲೇ ಇದ್ದೀವಿ. ಏನು ಸರ್, ಇನ್ನೇನು ನಮ್ಮದು ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ ಹಾಡಿ ಜನಗಳು. ಜಮೀನಿದೆ, ಜಮೀನಿಗೆಲ್ಲ ಒತ್ತುವರಿಗಳು, ಅದನ್ನ ಬಿಡ್ಸ್ಕೊಳಕ್ಕೂ ಆಯ್ತಾ ಇಲ್ಲ ನಮ್ಮ ಜನಗಳ ಕೈಲಿ. ಎಲ್ಲೂ ಕೇಳಿದ್ರು ಅಧಿಕಾರಿಗಳು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆ ಪರಿಸ್ಥಿತಿಲಿ ನಮ್ಮ ಜನ ಇದ್ದಾರೆ ಈಗಿನ ಪರಿಸ್ಥಿತಿ ಲೆಕ್ಕದಲ್ಲಿ ನೋಡಿದ್ರೆ. ಎಷ್ಟೇ ಇದು ಮಾಡಿದ್ರು ಅಧಿಕಾರಿಗಳು ಏನೇ ಮಾಡಿದ್ರು ನಮ್ಗೆ ಅಧಿಕಾರಿಗಳು ರೆಸ್ಪಾನ್ಸ್ ಇಲ್ಲ ನಮಗೀಗ ಸದ್ಯಕ್ಕೆ. ಎಷ್ಟೇ ಹೊಡೆದಾಡಿದ್ದೀವಿ, ಎಷ್ಟೋ ಒಂದು ಅರ್ಜಿ ಕೊಟ್ಟಿದ್ದೀವಿ, ಆ ಒತ್ತುವರಿ ಮಾಡಿಸ್ಕೊಡಿ ಸರ್ ಅಂತ ಎಷ್ಟೋ ಕೇಳಿದ್ದೀವಿ. ಎಷ್ಟೋ ಆಡಿ ಜನ ಒಂದು ಹತ್ತು ಹದಿನೈದು ಜನ ಹೋದ್ರೂ ಏನು ನಮಗೆ ರೆಸ್ಪಾನ್ಸ್ ಆಗಿಲ್ಲ ಇನ್ನೂ.
ಇನ್ನೂ ನಿಮಗೆ ಸಿಗಬೇಕಾದಂಥ ಹಕ್ಕುಗಳು ಸೌಲಭ್ಯಗಳು ಸಿಗೋದ್ರಲ್ಲಿ ವಿಫಲ ಆಗ್ತಾ ಇದೆ.
ಹೌದೌದು, ವಿಫಲ ಆಗಿದೆ ಸರ್.
ನಿಮ್ಮ ಈ ನಡಾಡಿ ಹಾಡಿ ಇಲ್ಲಿಗೆ ಪುನಃಸ್ಥಿತಿ ಆಗಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿನಲ್ಲಿತ್ತು?
ನಮ್ಮದು ಮಾರಮ್ಮ ದೇವಸ್ಥಾನ ಹತ್ರ ಕಾಡೊಳಗಡೆ ಇತ್ತು ಸರ್. ಅದು ಕಾಡೊಳಗಡೆ ಇದ್ದು ಅವರು ಅಲ್ಲೇ ಇದ್ದಾಗ ಒಳ್ಳೆ ಚೆನ್ನಾಗಿ ಇದ್ದರು. ನಮ್ಮ ಜೀವನ ಹೆಂಗೆ ಅಂದರೆ ಗೆಡ್ಡೆ ಗೆಣಸು ತಿನ್ಕೊಂಡು ಅಥವಾ ಹಣ್ಣು ಹಂಪಲು ತಿನ್ಕೊಂಡು ನೆಮ್ಮದಿ ಜೀವನ. ಯಾವ್ದು ಏನು ಬೇಕಾದರೂ ಏನು ಚಿಂತೆನೇ ಇಲ್ಲ ಆ ಜಾಗದಲ್ಲಿ. ಏ ಯಾವ್ದು ಯಾವ್ದು ನಮ್ಗೇನು ಬೇಕು ಎಲ್ಲ ಸಿಗುತ್ತೆ ಅಲ್ಲಿ.
ಒಂದು ಕಚೇರಿ ಇಲ್ಲ, ಹಾಸ್ಪಿಟ್ಲು ಇಲ್ಲ, ಸಿಟಿಗೆ ಬರಂಗೂ ಇಲ್ಲ. ಕಾಡೊಳಗಡೆನೆ ಜೀವನ, ನೆಮ್ಮದಿ ಜೀವನ. ಏನು ನೀರು ಬೇಕಿತ್ತು, ನೀರು ಚೆನ್ನಾಗಿ ಸಿಗ್ತಿತ್ತು, ಹಣ್ಣು ಹಂಪ್ಲು ಸಿಗ್ತಿತ್ತು, ಗೆಡ್ಡೆ ಗೆಣಸು ಸಿಗ್ತಿತ್ತು, ಎಲ್ಲನೂ ತಿನ್ಕೊಂಡು ಖುಷಿಯಾಗಿರ್ತಿದ್ರು.
ಹ್ಮ್ ಹ್ಮ್
ಇಲ್ಲಿಗೆ ಬಂದಮೇಲೆ ಜೀವನನೇ ಅತಂತ್ರ ಆಗ್ಬಿಟ್ಟೈತೆ ಈಗ. ಬದುಕದೇ ಒಂದು ಕಷ್ಟ ಆಗ್ಬಿಟ್ಟೈತೆ ಈಗ. ಹೆಂಗೆ ಬದುಕ್ಬೇಕನ್ನೋದೇ ಕಷ್ಟ ಈಗ ಜೀವನದಲ್ಲಿ.
ಎಷ್ಟು ವರ್ಷ ಆಗಿರ್ಬೋದು ಇಲ್ಲಿ ಪುನಸತಿಯಾಗಿ ಹಾಡಿ?
ಇಲ್ಲಿ ಆಗಿ ಒಂದು ಆಗೈತಿ ಈಗ ಸದ್ಯಕ್ಕೆ ಒಂದು ಐವತ್ತೈವತ್ತು ವರ್ಷ ಆಗೈತಿ.
ಐವತ್ತು ವರ್ಷ ಆಗಿರ್ಬೋದು ಇಲ್ಲಿ ಹಾಡಿ ಪುನರ್ವಸತಿಯಾಗಿ.
ಹ್ಞೂ, ಆಗಿರ್ಬೋದು.
ಈಗ ಹಾಡಿ ಪುನರ್ವಸತಿ ಆದಂಥ ಸಂದರ್ಭದಲ್ಲಿ ಅರಣ್ಯದಿಂದ ಇಲ್ಲಿಗೆ ಬಂದಂಥ ಗಿರಿಜನರಿಗೆ ಸಿಗ್ಬೇಕಾದಂಥ ಹಕ್ಕುಪತ್ರಗಳಾಗಿರ್ಬೋದು, ಸೇವಾ ಸೌಲಭ್ಯಗಳಾಗಿರ್ಬೋದು ಸಿಕ್ಕಿತ ಆ ಸಮಯದಲ್ಲಿ?
ಆ ಸಮಯದಲ್ಲಿ ಒಂದು ಇಪ್ಪತ್ತೆರಡು ಸೀಟಿಗೆ ಕೊಟ್ಟಿದ್ರು ಸಹ.
ಹಾ,
ಕೊಟ್ಟಿದ್ದಾಗ ಮಾಮೂಲಿ ಅವರು ಎಲ್ಲ ತೀರ್ಕೊಂಡವ್ರೀಗ ಆ ಟೈಮಲ್ಲಿ ಎಲ್ಲ ಹಳಬ್ರು ಎಲ್ಲ ತೀರ್ಕೊಂಡವ್ರೆ.
ಎಲ್ಲ ಹಳಬ್ರು.
ಈಗ ಯಾವ ನಮ್ಮ ಈಗ ಬದುಕಿದಾರಲ್ಲ ಅವ್ರ ಹೆಸ್ರಲ್ಲಿ ಏನೂ ಇಲ್ಲ, ಎಲ್ಲ ಸತ್ತೋಗಿರೋರ ಹೆಸ್ರಲ್ಲಿ ಐತೆ, ಅದು ಬದಲಾಯಿಸ್ತಾ ಇಲ್ಲ ಆ ಪರಿಸ್ಥಿತಿ. ಜಮೀನುಗಳು ಇದ್ದರೂ ಇಲ್ದಿದ್ದಂಗೆ, ಏನು ತಗೊಳಂಗಿಲ್ಲ. ಯಾವುದೋ ಒಂದು ಒಂದು ಪೈಪ್ ತಗೊಳಂಗಾದ್ರೆ, ಒಂದು ಬೋರ್ ಮಾಡಿಸ್ಕೊಳಕ್ಕಾಗಲಿ, ಹಾಂ ಯಾವ ಸವಲತ್ತು ತಗೋಬೇಕಾದ್ರೆ ನಮ್ಮದು ಡಾಕ್ಯುಮೆಂಟೇ ಇಲ್ಲ.
ಹ್ಮ್ ಹ್ಮ್
ಆ ಆ ಪರಿಸ್ಥಿತಿಲಿ ಇದೆ ಈಗ.
ಈಗ ಆರಂಭದಲ್ಲಿ ಪುನರ್ವಸತಿ ಆದಾಗ ಎಷ್ಟು ಕುಟುಂಬಗಳಿದ್ದೋ, ಪ್ರಸ್ತುತ ಎಷ್ಟು ಕುಟುಂಬ, ಜನಸಂಖ್ಯೆ ಎಲ್ಲ ಹೇಗಿದೆ ಕಾಡಿನಲ್ಲಿ?
ಹಾಡಿನಲ್ಲಿ ಪುನರ್ವಸತಿ ಆದಾಗ ಕಡಿಮೆ, ಒಂದು ಇಪ್ಪತ್ತು ಇಪ್ಪತ್ತೈದು ಮನೆಗಳೇನೋ ಇತ್ತು ಅಷ್ಟೇ.
ಕುಟುಂಬ
ಇವಾಗ ಒಂದು ಅರವತ್ತು ಕುಟುಂಬಗಳು, ಅರವತ್ತು ಎಪ್ಪತ್ತು ಕುಟುಂಬಗಳಾಗೈತೆ ಈಗ.
ಸಂಪೂರ್ಣವಾಗಿ ಯಾವ ಜನಾಂಗ ಹೆಚ್ಚು ವಾಸವಾಗಿದೆ ನಿಮ್ಮ ಹಾಡಿನಲ್ಲಿ?
ನಮ್ಮ ಹಾಡಿಲಿ ಎಲ್ಲ ಜನ ಕುರುಬರೇ ವಾಸವಾಗಿರೋದು, ನಮ್ಮ ಜನಾಂಗನೇ ವಾಸವಾಗಿರೋದು.
ಹ್ಮ್ ಸಂಪೂರ್ಣವಾಗಿ jenu kuruba ಜನಾಂಗನೇ ವಾಸವಾಗಿದೆ.
ಹ್ಞೂ, ಹೌದು.
ಆ ಪ್ರತಿಯೊಂದು ಕುಟುಂಬದ ಜೀವನ ನಿರ್ವಹಣೆ ಹೇಗೆ ನಡೀತಾ ಇದೆ? ಕೃಷಿ ಆಧಾರಿತ ಜೀವನ ಎಷ್ಟು ಕುಟುಂಬ ನಡೀತಾ ಇದೆ?
ಕೃಷಿ ಆಧಾರಿತ ಕುಟುಂಬಗಳಂತಂದರೆ ಸಹ ಇವಾಗ ರೈತರ ಕೈಯಲ್ಲೇ ಜಮೀನು ತಗೋಬೇಕು ನಮ್ಮ ಜ ನಮ್ಮ ಜನ. ಅವ್ರು ಇಪ್ಪತ್ತು ಸಾವಿರ ಹೇಳ್ತಾರೆ, ಒಬ್ಬೊಬ್ರು ಹದಿನೆಂಟು ಸಾವಿರ ಹೇಳ್ತಾರೆ ಒಂದು ಎಕರೆಗೆ ಗುತ್ತಿಗೆಗೇನೆ ಕೊಟ್ಟು ತಗೊಂಡು ಮಾಡ್ತಾ ಇರೋದು. ನಮ್ಮ ಸ್ವಂತ ಜಮೀನುಗಳಲ್ಲಿ ಮಾಡಬೇಕಾದ್ರೆ ಒತ್ತುವರಿ ಜಮೀನುಗಳಿಲ್ಲ.
ಗೊತ್ತು. ಹಾ.
ಆರ್ ಟಿ ಸಿಲಿ ಎರಡೂವರೆ ಎಕರೆ ಇದೆ ಜಮೀನು, ನೋಡಿದ್ರೆ ಜಮೀನಿಲ್ಲ ಉಳೋದಕ್ಕೆ.
ಹ್ಮ್
ಅದಕ್ಕೋಸ್ಕರ ಏನು ಮಾಡ್ತಾರೆ, ರೈತರ ಹತ್ರನೇ ತಕೊಂಡು ಕೆಲವ್ರು ಜಮೀನು ಮಾಡ್ಕೋತಾರೆ, ಕೆಲವರು ಕೂಲಿಗೆ ಹೋಯ್ತಾರೆ.
ಹ್ಮ್
ಆ ರೀತಿ ಕೆಲವ್ರದ್ದು ಕೂಲಿ ಜೀವನ ನಡೀತೆ, ಕೆಲವರು ಸ್ವಲ್ಪ ಸ್ವಲ್ಪ ಏನೋ ದುಡ್ಡು ಮಾಡ್ಕೊಂಡಿರೋರು ತಕೊಂಡು ಜಮೀನು ತಕೊಂಡು ಜಮೀನು ಮಾಡ್ಕೊಂಡು ಅವ್ರ ಜೀವನ ಸಾಗಿಸ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಆ ಪರಿಸ್ಥಿತಿಲಿ ಇದೆ ಈಗ ನಮ್ಮ ಹಾಡಿ.
ಹ್ಮ್ ಅಂದ್ರೆ ಸ್ವಂತವಾಗಿ ಜಮೀನನ್ನ ಹೊಂದಿದ್ದು ಆರ್ ಟಿ ಸಿ ಇದ್ರು, ಆದ್ರೆ ಆ ಜಮೀನುಗಳೆಲ್ಲ ಒತ್ತುವರಿಯಾಗಿದೆ.
ಹೌದು, ಬೇರೆಯವರು ಒತ್ತುವರಿ ಮಾಡ್ಕೊಂಡಿರೋದು ಆ ರೀತಿ ಆಗಿದೆ.
ಎಲ್ಲಿಗೆ ಒತ್ತುವರಿಯಾಗಿದೆ? ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಗಿರಿಜನರಿಗೆ ಸೇರ್ಬೇಕಾದಂತ ಜಮೀನುಗಳು ಕೂಡ ಒತ್ತುವರಿಯಾಗಿದೆ.
ಹೌದು,
ಅದನ್ನ ಬಿಡಿಸಿ ಕೂಡ ಇನ್ನೂ ಅಧಿಕಾರಿಗಳು ತಮಗೆ ನಿಮಗೆ ಸೇರ್ಬೇಕಾದಂತ ಜಮೀನ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ನಾವು ಸುಮಾರು ಸರಿ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಡಿ ಸಿ ಎಫ್ಸ್ಗೆ ಇದು ಮಾಡಿದ್ದೀವಿ, ಅವ್ರ ಜೊತೇಲಿ ಮಾತಾಡಿದ್ದೀವಿ.
ಹಾ.
ಆಮೇಲೆ ನಮ್ಮ ಎಸ್ ಪಿ ಅವರು, ಎಸ್ ಪಿ ಸಾಹೇಬರು ಅವ್ರ ಹತ್ರನೂ ಹೋಗಿದ್ವಿ, ಅವರನ್ನು ಇದು ಮಾಡಿಸಿದ್ ಮಾಡಿಸಿದ್ರು.
ಹ್ಮ್
ಏನೂ ಅದ್ರ ಬಗ್ಗೆ ಗಮನ ತಗೊಂಡಿಲ್ಲ ಅಧಿಕಾರಿಗಳು.
ಒಂದು ನಿಮಿಷ ಹಂಗೆ ಕ್ಯಾನ್
ಹ್ಮ್ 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 ಹಾಗಿದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಕೂಲಿ ಸಿಗುತ್ತಾ ಇಲ್ಲಿನ ಗಿರಿಜನರಿಗೆ?
ಇಲ್ಲ ಸರ್, ಮುನ್ನೂರ ಅರವತ್ತು ದಿನ ಸಿಗಲ್ಲ.
ಹ್ಮ್ ಹ್ಮ್ ಮಳೆಗಾಲದಲ್ಲಿ.
ಈಗ ಶುರು ಆಗಿರೋದು ಈಗ. ಈಗ ಮಳೆಗಾಲದಲ್ಲಿ ಕೂಲಿ ಶುರು ಆದರೆ
ಕಳ್ಸ್ಕೊಡ್ತೀನಿ ನೋಡಿ, ವಾಟ್ಸಪ್
ಹಾ
ಬೇಸಿಗೆ ಖಾಲಿ ಮುಗಿದೋಯ್ತು. ಒಂದು ತಿಂಗಳು ಎರಡು ತಿಂಗಳು ಮತ್ತೆ ಖಾಲಿ ಇರ್ತಾರೆ, ಮತ್ತೆ ಕೊಡಗು ಹೋಗ್ಬೇಕಾಯ್ತತೆ.
ನಾನು ಕಳ್ಸ್ಕೊಡ್ತೀನಿ, ಮತ್ತೆ ಫೋಟೋ ಹೊಡ್ಕೊಂಡಿದ್ದೆ.
ಹಾ ಹ್ಮ್
ಕೊಡಗು ಹೋಗಿ ಅಲ್ಲೊಂದು ಎರಡು ತಿಂಗಳು ಮೂರು ತಿಂಗಳು ಕೆಲಸ ಮಾಡ್ಕೊಂಡು ಆ ನಂತರ ಮತ್ತೆ ವಾಪಸ್ ಬರ್ತಾರೆ.
ಹ್ಮ್
ವಾಪಸ್ ಬಂದು ಮತ್ತೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇರ್ತಾರೆ, ಮಳೆ ಆಗುತ್ತೆ, ಮತ್ತೆ ಶುರು ಮಾಡ್ಕೋತಾರೆ ಕೆಲಸನ.
ಅಲ್ಲಿ ಬೇರೆಯವರು
ಅಂದ್ರೆ ಇಲ್ಲಿ ಕೂಲಿ ಸಿಗ್ತಾ ಅಂತ ಸಂದರ್ಭದಲ್ಲಿ ಇಲ್ಲಿ ಕೂಲಿ ಮಾಡೋದು, ಇಲ್ಲಿ
ಹೌದು,
ಮೊದಲು ಪ್ರೀತಿ ಇಲ್ಲ, ತಂದೆ ತಾಯಿ ಅಣ್ಣ ತಮ್ಮ ಯಾರೂ ಇಲ್ಲ.
ಕೂಲಿ ಸಿಗದ ಸಂದರ್ಭದಲ್ಲಿ ಆ ಪಕ್ಕದ ಜಿಲ್ಲೆಗಳಿಗೆ
ಅವನೇನು ಮಾಡಿದ್ದಾನೆ,
ವಲಸೆ ವಲಸೆ ಹೋಗೋದು
ಹೋಗಿರ್ಬೋದು, ವಲಸೆ ಹೋಗಿ ಅಲ್ಲಿ ಕೂಲಿ ಮಾಡ್ಕೊಂಡು ಜೀವನ ನಡೆಸಬೇಕಾದಂತ
ಹಾಸ್ಪಿಟ್ಲಿಗೆ ಸೇರಿಕೊಂಡು ಅಡ್ಮಿಷನ್ ಆದಮೇಲೆ ಅಮೀರ್ ಅಲ್ಲಿಂದ
ಪರಿಸ್ಥಿತಿ ಸರ್.
ಪರಿಸ್ಥಿತಿ ನಿಮ್ ಗಿರಿಜನರಿಗಿದೆ.
ಸಂಬಂಧಿಕರ ಮನೇಲಿ ಉಳ್ಕೊಬಿಟ್ಟಿದ್ದಾನೆ,
ಹೌದು ಸರ್.
ಹಾಗೇನ ರತ್ನಮ್ಮ ಅವರೇ, ತಾವು ಎಷ್ಟು ವರ್ಷದಿಂದ ಈ ನಡಾಡಿ ಹಾಡಿನಲ್ಲಿ ವಾಸವಾಗಿದ್ದೀರಾ?
ಉಳ್ಕೊಬಿಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ನೋಡಲ್ಲ ಅವರು.
ಒಂದು ಐವತ್ತು ಆಗದೆ ಸರ್.
ಹಾ
ಹ್ಞೂ, ಅಷ್ಟು ವರ್ಷದಿಂದ ನಾವು ಮಾಡ್ತೀವಿ,
ಅದಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ ಕರ್ಕೊಬರೋಕ್ಕೆ.
ಹಾ ಹಾ
ಬದುಕ್ತಾ ಇದ್ದೀವಿ.
ಅವರು ಆಡು ಮೇಯ್ಸಕ್ಕೆ ಕೊಟ್ಟೋಗಿದ್ದಾರೆ, ನಾನು ಕರ್ಕೊಬರಲ್ಲ ಸರ್, ಊಟ
ಮೊದಲು ನಮಗೆ ಏನೂ ಇತ್ತಿಲ್ಲ,
ಹಾ
ಯಾ ನಮ್ಗೆ ಬೇಕಾಗಿಲ್ಲ ಇವನು ಅಂತ
ಮನೆ ಆಗಲಿ ಜಮೀನಾಗಲಿ ಏನೂ ನಮಗೆ
ಹಾ
ಇವರೆಲ್ಲ ಮಾಡ್ತಾರೆ.
ಇರ್ತಿದ್ದಿಲ್ಲ. ಆಗ ಈ ಆಮೇಲೆ ನಾವು ಇದು ವಯಸ್ಸು ಆದಮೇಲೆ ನಮ್ಮ ಆಯ್ತಲ್ಲ, ಮದುವೆ ಗಿದ್ವೆ ಆಗಿ ಆ ಟೈಮ್ನಲ್ಲಿ
ಸರಿ ಸರಿ ಮೇಡಮ್, ಸರಿ ಸರಿ ಮೇಡಮ್, ಸರಿ ಸರಿ ಸರಿ.
ಹ್ಮ್
ಏನೋ ನಮಗೆ ಒಂಚೂರು ಮನೆ ಕೊಟ್ಟರು ಸರ್ಕಾರದಿಂದ, ಅದರಲ್ಲಿ ನಾವು ವಾಸ ಮಾಡ್ತಾಯಿದ್ದೋ.
ಹ್ಮ್
ಆ ಮನೆಯೂ ಸರಿಯಾಗಿ ನಮಗೆ ಕಟ್ಕೊಟ್ಟಿಲ್ಲ.
ಹಾ
ಆದ್ರೂ ಒಂದು ಕಡೆ ಬೀಳೋದು ಮಾಡೋದು ಮಟ್ಟೋದು ಆ ಥರ ಎಲ್ಲ ಆಯ್ತಿತ್ತು.
ಹ್ಮ್
ಅದನ್ನು ನಮಗೆ ನ್ಯಾಯವಾಗಿ ನಮ್ಮ ಮಾಡ್ತಾ ಇದ್ದಿಲ್ಲ. ಅದರಿಂದ ಹಂಗೆ ಆಗಿ ಇರೋರು ಇದ್ದರು, ಇಲ್ದಿದ್ದವರು ಎಲ್ಲ ಹೋಗಿ ಗುಳ್ಳು ಬೇರೆ ಗುಳ್ಳು ಟಾರ್ ಗೀರ್ ಪಾಲ್ ಹಾಕ್ಕೊಂಡು ಮಾಡ್ತಾ ಈಗ ಇದ್ದರು. ಇದ್ರೂ ನಮ್ಗೆ ಆದ್ರೂ ನಮ್ಗೆ ಸರ್ಕಾರ ಯಾರು ನಮಗೆ ನೋಡೋರು ಇಲ್ಲ, ಯಾರೂ ನೋಡೋರು ಇಲ್ಲ. ನಾವು ಅರ್ಜಿ ಕೊಟ್ಟಾಯಿತು, ಎಲ್ಲ ಕೊಟ್ಟಾಯಿತು, ಕೋಟೆ ತಾಲೂಕಲ್ಲಿ ನಾವು ಹೋಗಿ ಕೊಟ್ಟಾಯಿತು. ಏನು ನಮಗೆ ಆಯಿತು ಆಯ್ತಮ್ಮ ಕೊಟ್ಟಾಗದಲ್ಲ ಮನೆಗಳು, ಇನ್ಯಾವ ಮನೆ ಕೊಡಬೇಕು ನಿಮಗೆಲ್ಲ ಅಂತ ಹೇಳ್ತಾವ್ರೆ. ಆದರೂ ನಮಗೆ ಈಗ ಯಾರು ಒಬ್ಬರು ನಮಗೆ ತಿರುಗಿ ನೋಡೋರು ಇಲ್ಲ. ಈಗ ನಾವು ವಾಸ ಮಾಡ್ತಾ ಇರೋದು ಭಾರಿನೇ ನಮಗೆ ಹಿಂಸ. ಈಗ ಕೂಲಿ ಅದೇ ಸರ್, ಕೂಲಿ ಇದ್ರೆ ಈ ಟೈಮಲ್ಲಿ ನಮ್ಗೆ ಕೂಲಿ ಸಿಕ್ಕುತ್ತೆ, ಬೇಸಿಗೆ ಟೈಮಲ್ಲಿ ನಮ್ಗೆ ಏನೂ ಸಿಕ್ಕಲ್ಲ, ನಾವು ಮನೇಲೇ ಇರ್ತೀವಿ. ಆಗ ನಮ್ಮ ಜೀವನ ಏನು ಮಾಡಬೇಕು ಸರ್? ಆಮೇಲೆ ಒಂದು ವೈ I P ದುಡ್ಡು ಅದು ಇಲ್ಲ, ಅದು ಮಾಡಿಸ್ಕೋಬೇಕು ಅಂತಂದರೆ ಅದಕ್ಕೂ ನಮಗೆ ಏನು ಅವರು ಬಂದು ಆಯ್ತಾಯ್ತು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಮಾಡ್ಕೊಡಲ್ಲ, ಹಂಗೆ ಮಾಡ್ತಾರೆ ಸರ್.
ಹಂಗೆ ಮಾಡ್ಬಿಟ್ಟು.
ಆಗ ಮನೆಗೆ ಹೇಳಿದ್ರೆ ಏನಾದ್ರು ಕೊಟ್ಟಾಗ ಅದಲ್ಲ ನಿನ್ಗೆ ಇನ್ಯಾವ ಮನೆ ಕೊಡಬೇಕು, ಇನ್ನೇನು ಜಮೀನು ಕೊಡಬೇಕು, ಜಮೀನೆಲ್ಲ ಒತ್ತುರಿ ಆಗೋಗದೆ. ಆ ಸ್ವಂತ ಜಮೀನು ತದು ತರದು ನಮ್ಮ ತಂದೆ ಇದ್ದ ಕಾಲದಲ್ಲಿ ನಮ್ಮ ತಂದೆಯವರೇ ಮಾಡಿದ್ದು ಅದು. ಈಗ ಎಲ್ಲ ರೈತರುಗಳೆಲ್ಲ ಒತ್ತುರಿ ಮಾಡಿಕೊಂಡು ಜಾಗನೇ ನಮಗೆ ಇಲ್ಲ,
ನಿಮಗೆ ಸೇರ್ಬೇಕಾದಂಥ ಜಮೀನುಗಳೆಲ್ಲ ಒತ್ತುವರಿ ಆಗ್ಬಿಟ್ಟಿದೆ.
ಎಲ್ಲ ಒತ್ತುರಿ ಆಗೋದೆ ಸರ್. ಹ್ಞೂ, ಏನಾದರೂ ಏನೂ ಇಲ್ಲ.
ಈಗಿನ ಜೀವನ ನೋಡ್ತು ಅಂದ್ರೆ ಆಗಿನ ಜೀವನ ಕಾಡಲ್ಲಿ ಮಾಡ್ತಿದ್ದ ಜೀವನಕ್ಕೂ ಯಾವುದು ನಿಮ್ಗೆ ಉತ್ತಮವಾಗಿತ್ತು?
ಕಾಡಲ್ಲೇ ನಮಗೆ ವಾಸ ಇತ್ತು ಸರ್. ಕಾಡಲ್ಲಿ ಅಂತಂದರೆ ನಮಗೆ ಏನಂತಂದರೆ ನಮ್ಮ ಆ ಕಾಲದಲ್ಲಿ ನಮಗೆ ಗೆಡ್ಡೆ ಗೆಣಸು ನಾವು ತಿಂತಿದ್ದು.
ಹೌದು.
ಆ ಕಾಲದಲ್ಲಿ ನಮಗೆ ಗೆಣಸು ನಮ್ಮ ತಂದೆಯವರೆಲ್ಲ ತಿನ್ನಿಸಿ ನಮಗೆಲ್ಲ ನಮ್ಗೆ ಗೊತ್ತಾಗದೆ. ಆದ್ರಿಂದ ನಮ್ಮ ಕಾಡಲ್ಲಿದ್ದರೆ ನಾವು ಗೆಣಸು ತಿನ್ ತಂದು ತಿಂತೀವಿ, ಜೇನುತುಪ್ಪ ತಂದು ತಿಂತೀವಿ, ನಮ್ಗೆ ಏನು ಬೇಕೋ ಅದು ನಾವು ಮಾಡ್ಕೋತೀವಿ.
ಹ್ಮ್
ಆದ್ರೂ ನಮಗೆ ಕಾಡಲ್ಲಿರೋ ಜೀವನ ನಮಗೆ ಇಲ್ಲಿ ನಮಗೇನೂ ಇಲ್ಲ, ಅದೇ ಉತ್ತಮವಾಗಿತ್ತು.
ಅಲ್ಲಿದ್ದಾಗ ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳಾಗ್ಲಿ ಏನೂ ಎದುರಾಗ್ತಾ ಇರ್ಲಿಲ್ಲ ನಿಮ್ಗೆ?
ಇಲ್ಲ ಇಲ್ಲ ಸರ್, ಏನೂ ಇಲ್ಲ, ನಮಗೆಲ್ಲೇ ವಾಸಿ.
ಹ್ಮ್
ಇಲ್ಲಿ ಬಂದು ನಾವು ಯಾವತ್ತ ನಮಗೆ ಮುಂದೆ ಸೇರಿನೋ ಒಂದು ಆಸ್ಪತ್ರೆಗೆ ಹೋಗ್ಬೇಕಾದ್ರೂ ನಮ್ಗೀಗ ಕಾಸಿಲ್ಲ. ನಾವು ಆಸ್ಪತ್ರೆ ನಮಗಿಲ್ಲ. ನಾವು ಏನಂತಂದರೆ ನಾವು ಕಾಡಲ್ಲಿ ನಾವು ಸೆಕ್ಕೆ ಸಿವ್ರು ಬೇರು ಬೆತ್ತೆ ಅಂತಕೊಂಡು ನಾವು ಅದರಲ್ಲೇ ಕಾಲ ಮಾಡ್ತಾ ಇದ್ದದ್ದು. ನಮ್ಮ ಮಕ್ಳಿಗೆ ಅಷ್ಟೇ, ನಾವು ಅಷ್ಟೇ. ಒಂದು ಜ್ವರ ಬಂದ್ರೇನು ನಾವು ಆಸ್ಪತ್ರೆ ಹೋಯ್ತಿದ್ದಿಲ್ಲ.
ಯಾವ್ಯಾವ ಕಾಯಿಲೆಗೆ ಔಷಧಿ ಮಾಡ್ಕೊತಾ ಇದ್ರಿ?
ಕಾಯಿಲೆಗೆ ಔಷಧಿ ಅಂತಂದರೆ ಸರು ಅದು ಬೇರು ಸೆಕ್ಕೆ ಎಲ್ಲ ಇರ್ತದೆ, ಸೊಪ್ಪು ಗಿಪ್ಪೆಲ್ಲ ನಮ್ಮ ಕಂಡಿರೋದೆಲ್ಲ ತಗೊಬಂದು ನಾವು ಮಾಡ್ತಾ ಇದ್ದು. ಹ್ಞೂ, ಹೊಟ್ಟೆ ನೋವು, ಜ್ವರ, ತಲೆನೋವಿಗೆ, ಆಮೇಲೆ ಮೈ ಕೈ ಸೇದು ಗಿದೆ ಎಲ್ಲ ಸರ್, ಎಲ್ಲ ನಾವು ಅದರಲ್ಲೇ ಮಾಡ್ತಾ ಇದ್ದು.
ಎಲ್ಲ
ಗಾಯ ಗೀಯ ಆದರೆ ಅದರಲ್ಲೇ ತಗೊಬಂದು ಹಚ್ತೀವಿ. ಹಚ್ಬಿಟ್ಟು ಅದು ಜಾಸ್ತಿ ಆದರೆ ತಿರ್ಗಾ ಒಂದು ತಗೊಬಂದು ಹಚ್ತೀವಿ, ಅದರಲ್ಲಿ ಕಡಿಮೆ ಆಗೋಯ್ತದೆ.
ಕಾಡಲ್ಲಿ ಜೀವನ ಮಾಡಿದ್ದೆಲ್ಲ ನಿಮ್ಗೆ ನೆನಪಿದೆ?
ನೆನಪಿದೆ.
ಹಾ, ಅಲ್ಲಿಂದ ಕಾಡಿಂದ ನಿಮ್ಮನ್ನ ಹೊರಗಡೆ ತಂದು ಇಲ್ಲಿ ಹಾಡಿನಲ್ಲಿ ಪುನರ್ವಸತಿ ಮಾಡಿದಾಗ ಇಲ್ಲಿ ಜೀವನ ಕಟ್ಕೊಳ್ಳೋದು ಎಷ್ಟು ಕಷ್ಟ ಆಯ್ತು ನಿಮ್ಗೆ?
ಹ್ಞೂ, ಇಲ್ಲಿ ಕಷ್ಟನೇ ಸರ್.
ಹ್ಮ್
ಹ್ಞೂ, ಇಲ್ಲಿ ನಮ್ಗೆ ಅಲ್ಲಿ ಅಲ್ಲಿ ನಮಗೆ ಒಳ್ಳೇದಾದ್ರೆ ಇತ್ತು, ಇಲ್ಲಿ ನಮಗೆ ಏನು ಇದಿಲ್ಲ. ನಾವು ಬಂದು ಸರ್ ಬಂದು ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು ನಾವು ಕಾಡಿಂದ ಈಚೆ ಬಂದು, ಆದರೂ ನಮ್ಗೆ ಯಾರೂ ನಾವು ಮಾಡಿಲ್ಲ, ಯಾವುದು ಸಿಕ್ಕಿಲ್ಲ.
ಹ್ಮ್ ಆ ಸಮಯದಲ್ಲಿ ಏನೂ ಸಿಗ್ಲಿಲ್ವ ನಿಮ್ಗೆ? ಈಗಲೂ ನಿರಂತರವಾಗಿ ತಮ್ಮ ಹಕ್ಕುಗಳಿಗೆ ಹೋರಾಟ ಮಾಡ್ತಾನೆ ಇದ್ದೀರಾ?
ಹಾಂ, ಅದೇ ಆ ರೀತಿ ಮಾಡ್ತೀವಿ.
ಹಾಂ,
ಮಾಡಿದ್ರೂ ನಮಗೆ ಏನೂ ಇಲ್ಲ ಸರ್.
ಸರ್ಕಾರ ನಮ್ಮನ್ನ ಇನ್ನೂ ಪ್ರಾಣಿಗಳ ಥರನೇ ನೋಡ್ತಾ ಇದ್ದಾರೆ.
ಗಮನ ಇಟ್ಟು ನಮಗೆ ನೋಡೋರೇ ಇಲ್ಲ.
ಹ್ಮ್ ಹ್ಮ್
ಸರ್ಕಾರ ಇನ್ನೂ ಪ್ರಾಣಿ ಥರನೇ ನೋಡ್ತಾವ್ರೆ ನಮ್ಮನ್ನ.
ಈಗ ಸರ್, ಈಗ ಅರವತ್ತಕ್ಕೂ ಹೆಚ್ಚು ಕುಟುಂಬಗಳು ನಿಮ್ಮ ಹಾಡಿನಲ್ಲಿ ವಾಸವಾಗಿದೆ ಅಂತಂದ್ರಲ್ಲ, ಇಲ್ಲಿ ವಾಸವಾಗಿರುವಂತ ಪ್ರತಿಯೊಂದು ಮಕ್ಕಳನ್ನು ಶಾಲೆ ಕಳಿಸ್ತಾ ಇದ್ದೀರಾ, ಅವ್ರಿಗೆ ಶಿಕ್ಷಣ ಕೊಡ್ತಾ ಇದ್ದೀರಾ?
ಹ್ಞೂ ಸರ್, ಹೋಗ್ತಾ ಈಗ ಸದ್ಯಕ್ಕೆ ಈಗ ಒಂದು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ಇರೋ ಮಕ್ಕಳನ್ನ ಕಂಟಿನ್ಯೂ ಆಗಿ ಕಳಿಸ್ತಿದ್ದಾರೆ.
ಹಾ
ಮೊದಲು ಎಲ್ಲ ಮಕ್ಕಳು ಸುಮಾರು ಬಿಟ್ಬಿಟ್ಟಿದ್ದಾರೆ. ಈಗ ಎಲ್ಲ ಡ್ರಾಪ್ ಔಟ್ ಆಗೋಗವ್ರೆ. ಮೊದಲೊಂದು ಏಯ್ತು ನೈನ್ತು ಆ ಥರ ಇರೋ ಮಕ್ಕಳೆಲ್ಲ ಡ್ರಾಪ್ ಔಟ್ ಆಗೋಗ್ಯಾರೆ.
ಹ್ಮ್ ಅಲ್ಪ ಸ್ವಲ್ಪ ಶಿಕ್ಷಣ ಪಡೆದ್ರಂತ ಯುವಕರು ಏನ್ ಕೆಲಸ ಮಾಡ್ತಾರೆ ಹಾಡಿನಲ್ಲಿ?
ಏನೂ ಇಲ್ಲ ಸರ್, ಮೊಬೈಲ್ ನೋಡ್ಕೊಂಡು ಸುಮ್ಮನಿದ್ದಾರೆ. ಆ ಪರಿಸ್ಥಿತಿಲಿದ್ದಾರೆ ಹುಡುಗರು.
ಅಲ್ಪ ಸ್ವಲ್ಪ ಶಿಕ್ಷಣ ಪಡೆದಿದ್ದಾರೆ, ಯಾವುದೇ ರೀತಿಯ ಜಮೀನಿಲ್ಲ, ಜೀವನ ನಿರ್ವಹಣೆ ಮಾಡ್ಲಿಕ್ಕೆ ಕುಟುಂಬದ ನಿರ್ವಹಣೆ ಜವಾಬ್ದಾರಿ ಎಲ್ಲ ಇದೆ.
ಹೌದು ಹೌದು,
ಹೇಗಿದೆ ಅವರ ಜೀವನ?
ಅವ್ರ ಜೀವನ ತಂದೆನೇ ನೋಡೋದು ಸರ್. ಈಗ ತಂದೆ ಮೇಲೇನೆ ಭಾರ, ಎಲ್ಲ ಭಾರ.
ಹ್ಮ್ ಹ್ಮ್
ಈಗ ನೋಡಿ, ಇವ್ರಿಗೆ ಗಂಡ ಇಲ್ಲ, ಇವ್ರ ಮೇಲೆ ಭಾರ ಇರುತ್ತೆ, ಇವರೇ ಎಲ್ಲಾನು ನೋಡ್ಕೋಬೇಕಾಗುತ್ತೆ. ಮಕ್ಕಳು ಅಷ್ಟೊಂದು ನೋಡಲ್ಲ, ಮೊಬೈಲ್ ಹಿಡ್ಕೊಬಿಟ್ಟು ಸುಮ್ಮನೆ ಇದು ಮಾಡ್ತಾರೆ ಅಷ್ಟೆ.
ಹ್ಮ್ ಈಗ ಹಾ
ಹೆಚ್ಚಿನ ಭಾರ ಯಾರು ಹೊತ್ಕೊಂಡಿರ್ತಾರೆ ಅವ್ರಿಗೇನೆ ಜಾಸ್ತಿ ಹೆಚ್ಚಿನ ಭಾರ ಆಗಿರೋದು ಈಗ.
ಈಗ ನಿಮ್ಮ ಹಾಡಿನಲ್ಲಿ ಏನಾದ್ರು ಹಾಡಿ ಅರಣ್ಯಕ್ಕೂ ಸಮಿತಿ ಅಂತ ಏನಾದ್ರು ಮಾಡ್ಕೊಂಡು ಅದ್ರ ಮುಖಾಂತರ ನಿಮ್ಮ ಹಕ್ಕುಗಳಿಗಾಗಿ ಏನಾದ್ರು ಹೋರಾಟ ಮಾಡ್ತಾ ಸೌಲಭ್ಯಗಳಿಗೆ ಅರ್ಜಿ ಹಾಕ್ತಾ ಬರ್ತಾ ಇರೋದು ಉಂಟಾ?
ಮಾಡ್ತಿದ್ದೋ ಸರ್. ಈಗ ಸದ್ಯದಲ್ಲೇ ಸುಮಾರು ಒಂದು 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 ಒಂದೊಂದು ವರ್ಷ, ಒಂದೂವರೆ ಎರಡು ವರ್ಷನ ನಾವು ಬಿಟ್ಬಿಟ್ಟಿದ್ದೀವಿ. ಅದು ಮಾಡ್ತಾ ಇಲ್ಲ, ಯಾವುದು ಸಿಗ್ತಾ ಇಲ್ಲ, ಏನು ಆಯ್ತಾ ಇಲ್ಲ ಅಂದ್ಬಿಟ್ಟು ಅವ ಎಲ್ಲ ಬೇಸತ್ತೋಗಿ ಏನು ಕೈ ಹಾಕ್ತಾ ಇಲ್ಲ. ನಾವು ಎಷ್ಟೇ ಹೋರಾಟ ಮಾಡಿದ್ರು ನಮ್ಮ ಜನಾಂಗಕ್ಕೆ ಏನು ಯಾರು ರೆಸ್ಪಾನ್ಸ್ ಏನು ಸಿಗ್ತಾ ಇಲ್ಲ ನಮಗೆ.
ಹ್ಮ್
ಮಾಡದೇ ಇರೋದು ಒಳ್ಳೇದನ್ನು ಕೂಲಿ ಮಾಡ್ಕೊಂಡೆ ಜೀವನ ಮಾಡ್ಕೊಳ್ಳೋಣ ಅನ್ನೋ ಒಂದು ಒಬ್ಬೊಬ್ಬರು ಒಬ್ಬೊಬ್ಬರು ಮನಸ್ಥಿತಿಲಿ ಮನೋಭಾವನೆ. ಕೆಲವರು ಹೋರಾಟ ಮಾಡಿ ನೋಡೋಣ ಅಂತ ಕೆಲವರು ಮನಸ್ಥಿತಿ.
ಹೌದು.
ಆ ರೀತಿ ನಿಟ್ಟಿನಲ್ಲಿ ಹೋಗಿದ್ರೆ ಯಾ ಆ ಕಡೆ ಒಂದು ಕಡೆ ಈ ಇವ್ರಿಗೂ ಬೇಜಾರಾಗಿ ಇವರು ಕೂಲಿನ ಮಾಡ್ಕೊಂಡು ತಿನ್ಕೋತೀವಿ, ನಮ್ಗೇನು ಬೇಡ ಅನ್ನೋ ಪರಿಸ್ಥಿತಿ ಕೆಲವ್ರಿಗೆ ಆಗ್ಬಿಟ್ಟೈತೆ.
ಹ್ಮ್ ಹ್ಮ್
ಈ ಕಡೆನೂ ಹೇಳಕ್ ಹೋಗೋಕ್ಕಾಗಲ್ಲ, ಆ ಕಡೆನೂ ಹೇಳಕ್ ಹೋಗೋಕ್ಕಾಗಲ್ಲ ಅಂತ ಮಧ್ಯದಲ್ಲಿ ನಾವು ಇದ್ದೀವಿ ಸರ್ ಈಗ.
ಅಂದ್ರೆ ಸತತ ಪ್ರಯತ್ನವನ್ನ ಅಂದಿನ ಕಾಲದಿಂದಲೂ ಮಾಡ್ತಾನೆ ಬರ್ತಾ ಇದ್ರ, ಆದ್ರೆ ಯಾವ್ದ್ರಲ್ಲೂ ಸಫಲ ಆಗ್ತಾ ಇಲ್ಲ.
ಹೌದು ಸರ್. ಹೌದು.
ಕೆಲವರು ನಾವು ಪ್ರಯತ್ನ ಮಾಡೋದೇ ಬೇಡ ಅಂದ್ಬಿಟ್ಟು ಸುಮ್ಮನಿದ್ದಾರೆ.
ಹೌದು.
ಇನ್ ಕೆಲವರು ನಾವು ಸಾಯೋ ತನಕ ಪ್ರಯತ್ನ ಮಾಡೋಣ, ಅದು ನಮ್ಗಿಲ್ಲ ಅಂದ್ರೆ ನಮ್ಮ ಮಕ್ಳ ಕಾಲ್ಗಾದ್ರೂ ಸಿಗ್ಲಿ ಅನ್ನೋದೊಂದು ಮನೋಭಾವನೆಯಿಂದ ಇದ್ದಾರೆ.
ಹೌದು ಸರ್.
ಪಯಂ ಪಯಂ ಪರಾಟೆ ಕುರ್ಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ ಕುರ್ಬರ ಮಕ್ಕಳ ತೇಜ, ಕೂರನಿಗೆ ಬಾರ ಕೂರನಿಗೆ, ಕೂರನಿಗೆ ಬಾರ ಕೂರನಿಗೆ.
ಈಗ ಅದೇ ರೀತಿ ಈಗ ನಿಮ್ಮ ನ- ಹಾಡಿ ಅರಣ್ಯ ವ್ಯಾಪ್ತಿಯಲ್ಲೇ ಬರುವಂಥದ್ದು.
ಹೌದು.
ನಿಮ್ಮ ಹಾಡಿಗಾಗಿ ಜನಗಳಿಗಾಗಿರ್ಬೋದು ಅಥವಾ ತಾವು ಬೆ- ಸ್ವಲ್ಪ ಸ್ವಲ್ಪ ಬೆಳೆದಂಥ ಬೆಳೆಗಳಿಗಾಗಿರ್ಬೋದು, ಕಾಡಿಂದ ಕಾಡು ಪ್ರಾಣಿಗಳಿಂದ ಏನಾದರೂ ತೊಂದರೆ ಆಗ್ತಿರೋದು ಉಂಟಾ?
ಆನಿಂದ ಏನಾರು ತೊಂದರೆ ಅಂದರೆ ಜಾಸ್ತಿ ಏನಿಲ್ಲ, ಬರ್ತಾ ಇದೆ.
ಹಾ.
ರಾಗಿ ಹಾಕಿದ್ರೆ ಮಾತ್ರ ಹಾನಿ ಆಗೇ ಆಯ್ತದೆ.
ಹ್ಮ್.
ಹತ್ತಿ ಹಾಕಿದ್ರೆ ಅಲ್ಪ ಸ್ವಲ್ಪ ಸಿಗುತ್ತೆ, ಹತ್ತಿದೇನು ತೊಂದರೆ ಇಲ್ಲ.
ಹ್ಮ್.
ರಾಗಿ ಮತ್ತು ಬೇರೆ ಬೆ ಜೋಳ ಬೆಳೆಗಳೆಲ್ಲ ಬೆಳೆದಾಗ ನಮ್ಗೆ ಸಿಗಲ್ಲ ಸರ್ ಅದು ಅಂತ ಆ ಥರ ಪರಿಸ್ಥಿತಿ ನಮ್ಮ ಈ ಸೈಡಲ್ಲಿ.
ಹ್ಮ್. ಹಾನಿಯಾದಂಥ ಬೆಳೆಗಳಿಗಾಗಿರ್ಬೋದು ಪರಿಹಾರ ಏನಾದರೂ ಸಿಗ್ತಾ ಇದೆಯಾ?
ಇಲ್ಲ, ಬಂದು ನೋಡ್ತಾರೆ, ಹಾಂ ಯಾರೋ ಗೊತ್ತಿರೋರಿದ್ರೆ ಮಾಡಿಕೊಡ್ತಾರೆ. ಇಂಥವ್ರು ಪಾಪ ಗೊತ್ತಿಲ್ಲ ಅಂತಂದವ್ರು ಏನು ಮಾಡ್ತಾರೆ ಸರ್?
ಹ್ಞೂ ಇಲ್ಲ ಸರ್, ಹೇಳಿದ್ರು
ಹ್ಮ್.
ಹಾಂ, ಬಂದು
ಮಾಡಲ್ಲ.
ಹ್ಮ್.
ಹ್ಞೂ ಅಷ್ಟೇ,
ನೋಡ್ಬೋದು, ಫೋಟೋ ಹೊಡಿಸ್ಕೊಬೋದು, ಸುಮ್ಮನೆ ಹೊಂಟೋಯ್ತಾರೆ ಅಷ್ಟೇ.
ಹ್ಮ್.
ಕೊಡ್ತೀನಿ ಅಂತಾರೆ, ಕೊಡಲ್ಲ.
ಹಾಂ,
ಅದು ಬಿಟ್ಟ ಮೇಲೆ ಇನ್ನೇನು ಇಲ್ಲ.
ಗೊತ್ತಿರೋರು ಏನೋ ಮಾಡ್ಕೊಂಡು ಅತ್ತಗೇನೋ ಮಾಡ್ಕೊಂಡು ಕರ್ಕೊಂಡು ಹಾಕ್ಸ್ಕೊ ಬಂದ್ಬಿಡ್ತಾರೆ ಪರಿಚಯ ಇರೋರು.
ಹ್ಮ್.
ಈ ಪರಿಚಯನೇ ಇಲ್ಲ, ಇಂಥವ್ರು ಏನು ಮಾಡೋರು, ಏನು ಮಾಡೋದು ಸರ್? ಇಂಥವ್ರದ್ದೆಲ್ಲ ಹಾನಿಯಾಗಿ ಹೋಗಿರುತ್ತೆ ಅಂತ ಅಂತ ಜನ ಸುಮಾರು ಅವರೇ ತಿಳ್ಕೊಂಡಿರೋ ಒಬ್ಬರು ಇಬ್ಬರು ನಮ್ಮ ಹಾಡಿಗಳಲ್ಲಿ.
ಹಾಗಿದ್ರೆ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ಹಾಡಿನಲ್ಲಿ ತಾವು ಜೀವನ ಮಾಡಲಿಕ್ಕೆ ಒಂದು ಮು- ಬೇಕಾದಂಥ ಮೂಲಭೂತ ಅಗತ್ಯತೆಗಳು, ಸೌಲಭ್ಯಗಳು, ಆ, ಮೂಲಭೂತ ಸೌಕರ್ಯಗಳೆಲ್ಲ ಹೇಗೆ ಸಿಗ್ತಾ ಇದೆ ಹಾಡಿ ಒಳಗಡೆ?
ಮೂಲಭೂತ ಸುಖ ಸವಲತ್ತುಗಳಂದರೆ ಸರ್, ಇಲ್ಲಿ ನಮಗೆ ಒಂದು ಸಿಕ್ಕರೆ ಒಂದು ಸಿಕ್ಕಲ್ಲ. ಈಗ ನಮಗೆ ಮನೆ ಸಿಕ್ಕಿದೆ, ಟಾಯ್ಲೆಟ್ ಇಲ್ಲ. ಟಾಯ್ಲೆಟ್ ಇಲ್ದೇ ಎಲ್ಲೆಲ್ಲೋ ಅಲಿಬೇಕು, ರಾತ್ರಿ ಟೈಮೆಲ್ಲ ಹೋಗ್ಬೇಕು ಹೆಂಗಸ್ಗಳು. ಆ ಪರಿಸ್ಥಿತಿಲಿ ಅವರ ಇದ್ದಾರೆ. ರೋಡಿನ ವ್ಯವಸ್ಥೆ ಇದೆ ಬಿಡಿ, ಚರಂಡಿ ವ್ಯವಸ್ಥೆ ನಮಗೆ ಕೊಟ್ಟಿದ್ದಾರೆ. ಮನೆಯನ್ನು ಕೊಟ್ಟಿದ್ದಾರೆ, ಮನೆ ಕೊಟ್ಟಿರೋದು ಸುಮ್ಮನೆ, ಆ ಮನೆ ಕೊಟ್ಟಿರೋದು ಸರಿ ಇಲ್ಲ ಬಿಡಿ, ಚೆನ್ನಾಗಿದೆ. ಮೇ ಮೇಲ್ಗಡೆ ಮಾತ್ರ ಎಲ್ಲನೂ ಈ ಹೊರ್ಗಡೆ ಸುರಿತ್ತಲ್ಲ ಹಂಗೆ ಸುರಿತ್ತೆ.
ಇಲ್ಲ ಸರ್, ಗೋಡೆ ಗೀಡೆಲ್ಲ ಬಿದ್ದೋಗವೆ.
ಆ ಚಾಪೆ ಹಾಚ್ಕೊಂಡು ಮನಿಕಣಕ್ಕಾಗಲ್ಲ. ಮ ಗೋಡೆನ ಚೆನ್ನಾಗೈತೆ, ಮೇಲ್ಗಡೆ ನೋಡಿ ಅವ ಅವ್ರು ಬಂದು ಮನಿಕಂಡು ನೋಡ್ಬೇಕು ಅದನ್ನ ಅಧಿಕಾರಿಗಳು. ನಾವು ಸುಳ್ಳು ಹೇಳ್ದಂಗೆ ಆಗೈತಿದೆ ಅದು, ನಾವು ಸುಮ್ಮ ಸುಮ್ಮನೆ ಹೇಳ್ದಂಗೆ ಆಗೋಯ್ತಿದೆ ಅದು. ಅವರು ಒಂದ್ಸರಿ ಬಂದು ಮಳೆ ಟೈಮಲ್ಲಿ ಬರ್ಬೇಕು ಅದನ್ನ, ಈ ಮನೆ ಸ್ಥಿತಿ ಹೆಂಗಿದೆ ಹೇಗಿದೆ ಅನ್ನೋದನ್ನ ಬಂದು ಅವ್ರ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಯ್ತದೆ.
ಹ್ಮ್.
ಮನೆ ಕಣಕ್ಕಾಯ್ತಲ್ಲ ಸರ್, ಫುಲ್ ನೀರು ಕುಂತ್ಕೋಬೇಕು ಎದ್ದೆದ್ದಿ ಅವ್ರ ಮನೆಗಳು ಅವು ಆ ಥರ ಕಟ್ಕೊಟ್ಟಾರೆ ಮನೆನ. ಕರೆಂಟ್ ಇದೆ, ನೀರಿದೆ ಸರ್, ನೀರಿನ ವ್ಯವಸ್ಥೆ ಇದೆ, ಕರೆಂಟ್ ಇದೆ, ಕರೆಂಟ್ ವ್ಯವಸ್ಥೆ ಇದೆ.
ಮ- ಮುಖ್ಯವಾಗಿ ವಾಸಕ್ಕೆ ಮನೆ ಯೋಗ್ಯವಾಗಿರ್ಬೇಕು. ಆ ಮನೆ ಸಮಸ್ಯೆನೇ ನಿಮ್ಗೆ ಕಾಡ್ತಾ ಇರೋಂಥದ್ದು.
ಹೌದು ಹೌದು ಸರ್.
ಅದೇ ಸರ್, ಅದೇ ಭಾರಿ ಹಿಂಸೆ ಆಗಿರೋದು ಸರ್.
ಹ್ಮ್. ಹೌದೌದು.
ಒಂದೊಂದು ಮನೆಯಲ್ಲಿ ಐದೈದು ಫ್ಯಾಮ್ಲಿ ಇದೆ.
ಈಗ
ಅದರಲ್ಲಿ ಸರ್ಕಾರ ಹೇಳ್ತಾರೆ ಅಷ್ಟೊಂದು ಮನೆ ಕೊಟ್ಟರು ಅವರು ಗುಡಿಸಲಲ್ಲಿ ಇರ್ತಾರೆ.
ಹಾಂ
ಗುಡಿಸಲಲ್ಲಿ ಏನಕ್ಕೆ ಇರ್ತಾರೆ ಅವರು? ಕಾರಣ ಬೇಕಲ್ಲ.
ಅವ್ರ ಗುಡಿಸ್ಲಿರೋಕ್ಕೆ ಕಾರಣ ಏನು? ಸುರಿತಾ ಇದೆ ಮೇಲ್ಗಡೆ. ಗೋಡೆ ಚೆನ್ನಾಗಿದೆ, ಏನೂ ಆಗಲ್ಲ, ಗೋಡೆ ಕರೆಕ್ಟಾಗಿ ಕಟ್ಕೊಟ್ಟವ್ರೆ, ಮೇಲ್ಗಡೆ ಕರೆಕ್ಟಾಗಿರ್ಬೇಕಲ್ಲ.
ಹ್ಮ್
ಆ ಪರಿಸ್ಥಿತಿಲಿರೋದು ಸರ್ ನಮ್ಮದು ಜೀವನ.
ಹ್ಮ್ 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 ಹ್ಮ್
ಕೆಲವ್ರು ಹೇಳ್ಕೊಳಕ್ ಆಯ್ತಾ ಇಲ್ಲ, ಹೇಳಿದ್ರು ಯಾರು ನಂಬ್ತಾ ಇಲ್ಲ. ಆ ಪರಿಸ್ಥಿತಿ ನಮ್ಮ ಜನಾಂಗದ್ದು.
ಈಗ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಿಂದನೇ ಕಾಡಿಂದ ಹೊರಗಡೆ ಬಂದು ಇಲ್ಲಿ ನಾಡಿಗೆ, ಇಲ್ಲಿ ನಾಗರಿಕತೆಗೆ ಹೊಂದ್ಕೊಂಡು ಜೀವನ ನಡೆಸಬೇಕಾದ್ದು ಅನಿವಾರ್ಯವಾಗಿದ್ರು. ಇಷ್ಟು ವರ್ಷಗಳ ಕಾಲದ ಕಳೆದ್ರು ಆದಿವಾಸಿಗಳ ಪರಿಸ್ಥಿತಿ ತುಂಬಾ ಹೀನಾಯ ಸ್ಥಿತಿಯನ್ನ ತಲುಪಿದೆ.
ಹೌದು ಸರ್,
ಇನ್ನೂ ಅವರು ಒಂದು ನಾಗರಿಕ ಜೀವನವನ್ನ ಹೊಂದ್ಕೊಳ್ಳಿಕ್ಕೆ ಬಹಳಷ್ಟು ಕಷ್ಟವನ್ನ ಪಡ್ತಾ ಇದ್ದಾರೆ.
ಹೌದು.
ಈ ನಿಟ್ಟಿನಲ್ಲಿ ಗಿರಿಜನರು ಯಾವ ರೀತಿ ಮುಂದೆ ಬಂದು ಅವ್ರನ್ನ ಹಕ್ಕುಗಳನ್ನ ಪಡ್ಕೋಬೇಕಾಗಿದೆ ಆದಿವಾಸಿಗಳು?
ನನ್ನ ನನ್ನ ಪ್ರಕಾರ ನಮ್ಮ ಆಡಿ ಜನಗಳು ಎಲ್ಲರೂ ಒಂದು ಇದನ್ನ ತಿಳ್ಕೊಂಡು ಎಲ್ಲರೂ ಆಡಿ ಜನರು ಎರಡು ಜನ ಒಗ್ಗಟ್ಟಾಗಿ ಎಲ್ಲರೂ ಒಂದು ಹೋರಾಟ ಮಾಡಿದ್ರೆ, ಅದು ಹೋರಾಟ ಅಂದರೆ ನಮಗೆ ಇವತ್ತು ಹೋರಾಟ ಮಾಡಿದ್ರೆ ನಾಳೆ ಸಿಗಲ್ಲ. ಅದು ನಿರಂತರವಾಗಿದ್ದಾಗ ಒಂದು ವರ್ಷನೋ ಎರಡು ವರ್ಷನೋ ಒಂದು ಐದು ವರ್ಷ ಆಗಬಹುದು ಸಿಕ್ಬೇಕಂದ್ರೆ ಅವೆಲ್ಲ.
ಹೌದು, ನಿರಂತರವಾಗಿರ್ಬೇಕು.
ಯಾಕಂದ್ರೆ ನಾವು ಸುಮಾರು ಸರಿ ಮಾಡಿದ್ದೀವಿ, ಅದನ್ನ ಹೋರಾಟ ಮಾಡಿದ್ದೀವಿ, ಫಲ ಬೇಗ ಸಿಗಲ್ಲ.
ಹ್ಮ್
ಹಾಗೇನಾಯ್ತಿದೆ ಅಂದರೆ ಒಂದು ವರ್ಷ ಎರಡು ವರ್ಷ ಒಂದು ಐದು ವರ್ಷ ಮುಗಿದಾಗ ಕೆಲವ್ರಿಗೂ ಬೇಸತ್ತೈತಿದೆ, ಕೆಲವರು ಹಿಂದೆ ಹಿಂದ್ಲೇಟ್ ಹೊಡಿತಾರೆ, ಕೆಲವರು ಮುಂದೆ ಹೋಗ್ತಾರೆ.
ನಿಜ,
ಆಯ್ ಆಗಿರಬಾರ್ದು ನಮ್ಮ ಇದು ಹೋರಾಟ.
ನಿರಂತರವಾಗಿರ್ಬೇಕು.
ನಿರಂತರವಾಗಿ ಎಷ್ಟು ಜನ ಇದ್ದೀವಿ ಅಷ್ಟು ಜನ ನಿರಂತರವಾಗಿ ಹೋರಾಟ ಮಾಡಿದಾಗ ನಾವು ಏನು ಕೇಳ್ತೀವಿ ಅದು ಸಿಕ್ಕೇ ಸಿಕ್ಕುತ್ತೆ, ನನ್ನ ಒಂದು ಭಾವನೆ
ಜೊತೆಗೆ ಸರ್ಕಾರ ಆಗಿರ್ಬೋದು, ಅಧಿಕಾರಿ ವರ್ಗಗಳು, ಅವರು ಯಾವ ರೀತಿ ಗಿರಿಜನರ ಕುರಿತು ವಿಶೇಷ ಕಾಳಜಿ ವಹಿಸಬೇಕಾಗಿದೆ?
ಸರ್. ಅವರು ನಮ್ಮ ಪ್ರಕಾರ ನಾನೊಂದು ವಂಶವೃಕ್ಷ ಮಾಡಿಸ್ಕೋಬೇಕಂತ ಅದೇನು ಮಾಡ್ಬಿಟ್ಟವ್ರೆ, ಏನು ನಿಂದು ದಾಖಲೆ ರೆಡಿ ಇಲ್ಲ ಅಂದ್ಬಿಟ್ರು. ಎಲ್ಲನೂ ಕರೆಕ್ಟಾಗಿ ಕೊಟ್ಟಿದ್ದೀನಿ ನಾನು, ನನ್ನ ಹತ್ರ ಜೆರಾಕ್ಸು ಇದೆ, ಎಲ್ಲ ಕೊಟ್ಟಾದಾಗ ರಿಜೆಕ್ಟ್ ಮಾಡಿದ್ರು. ರಿಜೆಕ್ಟ್ ಮಾಡಿದಾಗ ತಹಸೀಲ್ದಾರ್ ಹತ್ರ ಹೋದೆ ನಾನು, ಮೇಡಮ್ ಹಿಂಗೆ ಹಿಂಗೆ ಮಾಡಿಬಿಟ್ಟಿದ್ದಾರೆ, ನಂದು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಅವರು ನಮ್ಮ ಪರವಾಗಿ ಬರಲ್ಲ ತಹಸೀಲ್ದಾರರು. ಏನು ಹೇಳಿದ್ರು ಗೊತ್ತಾ, ನೀವೇ ಏನೋ ತಪ್ಪು ಮಾಹಿತಿ ಕೊಟ್ಟಿದ್ದೀರಾ ಅದಕ್ಕೆ ಅವ್ರು ರಿಜೆಕ್ಟ್ ಮಾಡಿದ್ದಾರೆ ಅಂತ ಅಂದರು. ಆವಾಗ ನಮಗಲ್ಲಿ ಯಾವುದೇ ಅಧಿಕಾರ ಕೇಳೋ ಕೇಳೋಕ್ಕೆ ಇಲ್ಲ ನಮ್ಗೆ. ಹಂಗೆ ಮಾ ಹಂಗೆ ಕೇಳ್ತಾರೆ ಅವರು, ಅವ್ರಿಗೆ ಸಪೋರ್ಟ್ ಕೊಡ್ತಾರೆ ಅವರು.
ಹ್ಮ್
ನಮ್ಮ ಜನಾಂಗ ಕಂಡ್ರೆ ಅಧಿಕಾರಿಗಳ ಒಂದು ಸ್ವಲ್ಪ ಕೀವಲವಾಗಿ ನೋಡ್ತಾರೆ ನಮ್ಮನ್ನ.
ಹ್ಮ್
ಅಲ್ಲ ಸರ್, ನಮ್ಮ ಆಡಿ ಜನಾಂಗದಲ್ಲಿ ಒಂದು ದಾಖಲೆ ಇಲ್ಲ ಅಂದರೂ ನಾವು ಆಫೀಸ್ ಕಡೆ ತಲೆನೇ ಹಾಕಲ್ಲ.
ಹ್ಮ್
ಅದು ಗೊತ್ತಿರೋ ವಿಚಾರನೇ ಎಲ್ಲಕ್ಕೂ. ನಾವು ಎಲ್ಲ ಗೊತ್ತಿ ಎಲ್ಲ ಇದ್ರೂ ನಾವು ಹೋಗೋದಲ್ಲಿ ಆಫೀಸ್ ಒಳಗಡೆ ಎಲ್ಲ ಇದೆ ತಾನೆ ಅಂದ್ಬಿಟ್ಟು ಹೋಗೋದು. ಬೇರೆಯವ್ರು ಅಂದರೆ ಏನಾರು ಕೊಟ್ಟು ಮಾಡಿಸ್ಕೊತಾರೆ, ಅಮೌಂಟ್ ಕೊಟ್ಟು ಮಾಡಿಸ್ಕೊತಾರೆ. ನಮ್ಮ ಹತ್ರ ಅದಿಲ್ಲ. ನಮ್ಮ ಹತ್ರ ಕರೆಕ್ಟ್ ದಾಖಲಾತಿ ಇದ್ರೆ ಮಾತ್ರ ನಾವು ಆಫೀಸ್ ಕಡೆ ತಲೆ ಹಾಕೋದು, ಹಾಂ ಮುಂದೆ ಹೋಗೋದು.
ಹ್ಮ್ ಹ್ಮ್
ಇಲ್ಲಾಂದರೆ ನಾವು ಆಫೀಸ್ ಕಡೆನೇ ಹೋಗಲ್ಲ. ಅಂದರೆ ನಮ್ಗೆ ಅಷ್ಟೊಂದು ಇರ ಗೊತ್ತಿರಲ್ಲ, ಈ ಥರ ಮಾಡಿಸ್ಕೋಬೇಕು, ಆ ಥರ ಕುಟ್ಟು ಮಾಡಿಸ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಿರಲ್ಲ. ಆದರೂ ಕೇಳ್ಕೊಂಡೆ ಸರ್ ನಾನು ಇದರಲ್ಲಿ ಕೆಲವ್ರದ್ದು ಮೇಡಮ್ ಅದು ಭೌತಿಕತೆಗಳಾಗಿದೆ, ಅದನ್ನ ಸ್ವಲ್ಪ ಇದು ಮಾಡಿಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಗೆ ಆಗಲ್ಲಪ್ಪ, ನಮ್ಮ ಕೈಲಿ ಆಗಲ್ಲ ಅಂತ ಅಂತಂದರು ತಹಸೀಲ್ದಾರ್ ಅವ್ರು. ಮನ್ಸು ಮಾಡಿದ್ರೆ ಮಾಡ್ಬೋದು ಅದನ್ನ, ಭೌತಿಕತೆ ಏನು ಮಾಡ್ಬೋದು ಅದು.
ಹ್ಮ್ ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಆಡಿ ಅಭಿವೃದ್ಧಿಗಾಗಿರ್ಬೋದು ಅಥವಾ ಆಡಿಯಲ್ಲಿ ವಾಸವಾಗಿರೋ ಗಿರಿಜನರ ಅಭಿವೃದ್ಧಿಗಾಗಿರ್ಬೋದು, ಮುಂದೆ ಇನ್ನೇನೆಲ್ಲ ಕ್ರಮಗಳನ್ನ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ? ಇದಕ್ಕೆ ಆಡಿ ಜನರೆಲ್ಲ ಯಾವ ರೀತಿ ಎಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಾಗಿದೆ?
ಆಡಿ ಜನರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂದ್ರೆ ಸರ್, ನನ್ನ ನನ್ನ ಪ್ರಕಾರ ಏನಂತಂದರೆ ಇವಾಗ ನಮ್ಮದು ಏನೇನು ದಾಖಲೆಗಳು ಕಳೆದು ಹೋಗಿದೆ, ಫಸ್ಟು ಅದನ್ನ ರೆಡಿ ಮಾಡ್ಕೋಬೇಕಾಯ್ತದೆ.
ಹ್ಮ್
ನಾವು ನಾವು ಅಧಿಕಾರಿಗಳ ಜೊತೆನೂ ಮಾತಾಡೋಕ್ಕಾಗಲ್ಲ.
ಹ್ಮ್
ನಮ್ಮ ದಾಖಲೆ ಕರೆಕ್ಟಾಗಿದ್ದಾಗ ಅಧಿಕಾರಿಗಳ ಜೊತೆನೂ ಮಾತಾಡೋಕ್ಕೂ ನಮಗೆ ಧೈರ್ಯ ಇರುತ್ತೆ, ನನ್ನ ಒಂದು ಅಭಿಪ್ರಾಯ.
ಹೌದು ಹೌದು. ಹ್ಮ್
ಮತ್ತು ಇನ್ನೊಂದು ಏನಂತಂದರೆ ಕೆಲವ್ರದ್ದು ಆರ್ ಟಿ ಸಿಗಳಿರ್ತದೆ, ಕೆಲವ್ರದ್ದು ಆರ್ ಟಿ ಸಿ ಇರಲ್ಲ, ಕೆಲವ್ರದ್ದು ಸಾಗುವಳಿ ಇರುತ್ತೆ, ಸಾಗುವಳಿ ಇರಲ್ಲ ಕೆಲವ್ರದ್ದು. ಮತ್ತು ನಮ್ಮದು ಆ ಥರದ್ದು ಇರುತ್ತೆ. ಮತ್ತು ಕ್ಯಾಸ್ಟ್ ಇನ್ಕಮ್ಗಳಕ್ಕೆ ಇದಾಗಿರುತ್ತೆ. ಅದನ್ನೆಲ್ಲ ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಂಡು ಕರೆಕ್ಟಾಗಿ ಇದು ಮಾಡ್ಕೊಂಡು ಅದು ಅದರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ನನ್ನ ಒಂದು ಇದು ಅನಿಸಿಕೆ.
ಹ್ಮ್ ಹ್ಮ್ ಅಂದ್ರೆ ಮುಖ್ಯವಾಗಿ ಆದಿವಾಸಿಗಳ ಹತ್ರ ಅವ್ರಿಗೆ ಬೇಕಾದಂಥ ಅಗತ್ಯ ದಾಖಲಾತಿಗಳು ಸರಿಯಾಗಿದ್ದಿದ್ರೆ ಯಾವುದೇ ರೀತಿಯ ಸೌಲಭ್ಯಗಳನ್ನ ಸರಿಯಾದ ದಾಖಲೆಗಳನ್ನು ನೀಡಿ ಪ್ರಶ್ನೆ ಮಾಡಿ ನಾವು ಕೇಳಿ ಪಡ್ಕೋಬಹುದು.
ಹ್ಞೂ
ಮುಖ್ಯವಾಗಿ ನಾವು ನಮ್ಮ ನಮ್ಮ ದಾಖಲೆಗಳನ್ನ ಸರಿಯಾಗಿ ಮಾಡಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು, ದಾಖಲೆ ಮಾಡ್ಸೋಕ್ಕೂ ಸ್ವಲ್ಪ ಅಧಿಕಾರಿಗಳು ಸಹ ನಮಗೆ ಸ್ಪಂದಿಸ್ಬೇಕು ಸರ್.
ಹೌದು
ಸ್ಪಂದಿಸಿದಾಗ ನಮಗೂ ಕರೆಕ್ಟಾಗಿ ಆಯ್ತದೆ. ಈಗ ನಾನು ನಾನು ಗೊತ್ತಿರುತ್ತೆ, ನಾನು ಏನೋ ಮಾಡೋಕೆ ಹೋಯ್ತಿರ್ತೀನಿ, ಕೆಲವರು ಗೊತ್ತಿರಲ್ಲ. ಅಂಥ ಪರಿಸ್ಥಿತಿ ಆದಾಗ ಅವರು ಮಾಡಿಸ್ಕೊಳಕ್ಕಾಗಲ್ಲ, ನಾನು ಮಾಡಿಸ್ಕೊಂಡಿರ್ತೀನಿ.
ಹೌದು
ಎಲ್ರದ್ದು ಆದಾಗ ನಮಗೂ ಒಂದು ಐ ಡಿಲಿ ಫುಲ್ಲ ಖುಷಿ ಆಗುತ್ತೆ.
ಹೌದು,
ಆ ಏನೋ ಒಂದು ಕೆಲಸ ಕೈ ಹಾಕ್ಬೇಕಾದ್ರೆ ನಮಗೂ ಒಂದು ಇದಿರುತ್ತೆ, ಧೈರ್ಯ ಇರುತ್ತೆ.
ಧೈರ್ಯ ಇರುತ್ತೆ. ಒಂದು ಉತ್ತಮವಾದ ಸಲಹೆಯನ್ನೇ ತಾವು ತಾಲೂಕಿನ ಗಿರಿಜನರಿಗೆ ಹಾಗೂ ಅಧಿಕಾರಿ ವರ್ಗಕ್ಕೆ ತಾವು ತಿಳಿಸಿದ್ದೀರಾ ರಾಜೇಶ್ ಅವರೇ. ಹಾಗೆಯೇ ರತ್ನಮ್ಮರೇ, ತಾವು ಕಾಡಲ್ಲಿದ್ದಾಗ ಆಗಿರ್ಬೋದು ಮತ್ತು ಕಾಡಿಂದ ಹೊರಗಡೆ ಬಂದಾಗ ಆಗಿರ್ಬೋದು, ತಮ್ಮ jenu kuruba ಸಂಪ್ರದಾಯ ಪ್ರಕಾರ ಒಂದಷ್ಟು ಹಬ್ಬ ಹರಿದಿನಗಳನ್ನ, ಸಂಸ್ಕೃತಿ ಸಂಪ್ರದಾಯಗಳನ್ನ, ದಯ್ಯ ದೇವರುಗಳನ್ನ ಮಾಡೋದು ನಿಮ್ಮದು ಆಚರಣೆ ಒಂದು ವಿಶೇಷತೆ.
ಹ್ಞೂ
ಕಾಡಿನಲ್ಲಿ ನಮ್ಮ ಯಾವ ರೀತಿ ಮಾಡ್ತಾ ಇದ್ರಿ ಅದನ್ನು ಈಗಲೂ ಅದೇ ರೀತಿ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಸರ್. ಹಾಂ ಸರ್.
ಯಾವ ಹಬ್ಬ ಅಂತಂದರೆ ಸರ್, ನಾವು ಮೊದಲು ಮನೆ ದೇವ್ರ ಹಬ್ಬ ನಾವು ಮಾಡ್ತಾಯಿದ್ದೋ ಕಾಡಲ್ಲಿ.
ಹ್ಮ್ ಹಾ
ಅದರಲ್ಲಿ ಏನಂತಂದರೆ ನಾವು ಈ ಗೌರಿ ಹಬ್ಬದಲ್ಲಿ ಮಾಡ್ತಾಯಿದ್ದೋ, ಉಗಾದಿ ಹಬ್ಬ, ಗೌರಿ ಹಬ್ಬ, ಆಮೇಲೆ ದೀಪಾವಳಿ ಹಬ್ಬ.
ಹಾಂ, ಯುಗಾದಿ.
ಹ್ಮ್
ಅದರಲ್ಲಿ ನಾವು ದೇವ್ರ ಹಬ್ಬ ಮಾಡ್ತಾಯಿದ್ದೋ. ದೇವ್ರ ಹಬ್ಬ ಅಂತಂದರೆ ಕಾಡಲ್ಲೇ ಹೋಗಿ ಎಲ್ಲನೂ ಕಾಡಲ್ಲೇ ಹೋಗಿ ಸರು, ಕಾಡಲ್ಲೇ ನಾವು ಈಗ ನಾವು ಗೌರಿ ಹಬ್ಬದಲ್ಲಿ ಅಂತಂದರೆ ಸರು ನಾವು ಗುಡ್ ಗೆಣಸು ಫಸ್ಟು ನಾವು ಗೆಣಸು ಅಗಿಬೇಕು.
ಹ್ಮ್ ಹ್ಮ್ ಗೆಣಸ್ತಾಗಿದೆ.
ಗೆಣಸು ಕಿತ್ತು ಗೌರಿ ಹಬ್ಬದಲ್ಲಿ ನಾವು ಎಡೆ ಮಡಗೋದು ದೇವ್ರಿಗೇನೆ. ಎಡೆ ಮಡಗದಂತಾರೆ ಸಾರು ನಾವು ತಟ್ಟೆ ಗಿಟ್ಟೆಲಿ ನಾವು ಮಡಗಲ್ಲ, ಎಲೆನೇ ಕಿತ್ಕೊಬಂದು ಎಲೆಲಿನೇ ಇಟ್ಟು ಅದು ಅಗ್ದು ನಾವು ಬೇಯಿಸಿ ತೊಳೆದು ಬೇಯಿಸಿ ಎಡೆ ಮಡಗಬೇಕಾದ್ರೆ ಎಲೆನೇ ಕಿತ್ಕೊಬಂದು ಹೊರ್ಗಡೆನೇ ಹಾಕಿ ದೇವ್ರ ತವಕೆನೆ ಹಾಕಿ ನಾವು ಮಡ್ಗ ಎಲೆ ಅಡಿಕೆ ಹೊಗೆಸೊಪ್ಪು ಗೆಣಸು ಅವ್ರು ಏನೇನೋ ಉಪಯೋಗ ಮಾಡ್ತಿದ್ರು ಅದು ಹಾಕಿ ನಾವು ಎಡೆ ಮಡಗ್ತಿದ್ದೋ. ಆದ್ರೂ ನಾವು ಅದು ಇದು ಅಂತ ಅಂದ್ಬಿಟ್ಟು ನಾವು ಪೂಜೆದು ಹಣ್ಣು ಕಾಯಿ ಅದು ನಾವು ಇಟ್ ಇಡ್ತಿದ್ದಿಲ್ಲ ಮೊದಲು. ಬರೀ ಇದೆ ಅಷ್ಟು ಬಿಟ್ಟ ಮೇಲೆ ಇನ್ನೂ ಏನೂ ಇಲ್ಲ. ಆಮೇಲೆ ಅದು ಮಾ ಎಡೆ ಇಟ್ಟು ಆದಮೇಲೆ ನಮ್ಮ ಮಕ್ಕಳಿಗೆಲ್ಲ ಒಂದೊಂಚೂರು ಈ ಯಜಮಾನ ಅಂತ ಇದ್ದಾರೆ, ಅವ್ರಿಗೂ ಫಸ್ಟ್ ಕೊಡ್ತೀವಿ. ಅವ್ರು ತಿಂದ್ಬಿಟ್ಟು ಕೊಟ್ಟರೆ ನಾವು ಎಲ್ಲನೂ ಉಪಯೋಗ ನಾವು ಮಾಡ್ತಾಯಿದ್ದೋ ಮೊದಲು ಕಾಲದಲ್ಲಿ. ಈ ಕಾಲದಲ್ಲಿ ಇಲ್ಲ ಸರು. ಮೊದಲು ನಮ್ಮ ಅಪ್ಪ ಎಲ್ಲ ಇದ್ರಲ್ಲ ಆ ಟೈಮ್ನಲ್ಲಿ ನಾವು ಮಾತಾಡೋದು. ಇನ್ನು ಆಚೆಗಿರೋದು ನನ್ಗೆ ಗೊತ್ತಿಲ್ಲ, ಈಗ ಮಾಡ್ತಾ ಇರೋದು ನನ್ಗೆ ಗೊತ್ತು.
ಮಾಡ್ತಾ ಇದ್ರು.
ಈಗಲೂ ಅಷ್ಟೇ, ಒಂದು ಕಾಡಿನಲ್ಲಿ ಹೋಗಿ ಹೋಗಿ ನಾವು ಗೆಣಸು ತಂದ್ರೇನು ತಂದು ಬೇಯಿಸಿ ನಾವು ಮುಟ್ಟಲ್ಲ, ನಮ್ಮ ಮಕ್ಳಿಗೂ ನಾವು ಮುಟ್ಸಲ್ಲ. ಅದು ಎಡೆ ಇಟ್ಟು ಅವ್ರ ಹೆಸ್ರು ಹೇಳಿ ಇಟ್ಟುಬಿಟ್ಟೆ ನಾವು ನಮ್ಮ ಮಕ್ಳಿಗಾದ್ರಾಗಲಿ ನಾವು ಆದ್ರಾಗಲಿ ನಾವು ಮಾಡಬೇಕಾದ್ರೆ ಅಷ್ಟವರೆಗೂ ನಾವು ಮಾಡ್ತಾ ಇದ್ದಿಲ್ಲ.
ಈ ಥರ ಎಲ್ಲ ಆಚರಣೆ ಮಾಡ್ಕೊಂಡು ಬರೋದ್ರಿಂದ ನಿಮ್ಗೊಂದು ಒಂದು ರೀತಿ ಒಳ್ಳೇದು.
ಒಳ್ಳೆಯದು ಒಳ್ಳೆಯದು ಸರ್ ನಮಗೆ. ನಮ್ಗೆ ಆ ಥರ ಮಾಡಿದ್ರೇನೆ ನಮ್ಗೆ ಒಳ್ಳೆ, ನಮಗೂ ದೇವರು ಕೈ ಬಾಯಿ ಹಿಡಿದು ನಾವು ಅದ್ರ ಒಂದು ಕಷ್ಟ ಕಾಯ ಬಂದ್ರೇನು ನಮ್ಗೆ ನಾವು ಒಂದು ಒಂದು ಜ್ಞಾನೋದಯ ಮಾಡಿದ್ರು ಸಾಕು. ಹ್ಞೂ, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಯ್ತದೆ ಸರ್.
ಸರಿ ಆಗುತ್ತೆ.
ಹ್ಞೂ, ಅದಕ್ಕೇನು ತೊಂದರೆ ಇಲ್ಲ.
ಹೌದು, ಆ ನಂಬಿಕೆನ ನಿಮ್ಮನ್ನ ಕಾಪಾಡ್ಕೊಂಡು ಬಂದ್ರು.
ಹೌದು ಸರ್,
ಬಹಳ ಸಂತೋಷ ಆಯ್ತು ತಾಯಿಬ್ರು ಇಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ನಡಾಡಿ ಹಾಡಿಯ ಕುರಿತಾಗಿರ್ಬೋದು, ಇಲ್ಲಿನ ಆದಿವಾಸಿಗಳ ಕುರಿತಾಗಿರ್ಬೋದು, ಪ್ರಸ್ತುತ ಇಲ್ಲಿ ಹಾಡಿಗೆ ಬರೋಕ್ಕೂ ಮುಂಚೆ ಎಲ್ಲಿ ಜೀವನವನ್ನು ನಡೆಸ್ತಿದ್ರಿ, ಆ ಕಾಡಿನಲ್ಲಿ ನಡೆಸಿದಂಥ ಜೀವನ ಹೇಗಿತ್ತು, ಪ್ರಸ್ತುತ ಹಾಡಿನಲ್ಲಿ ಜೀವನ ಹೇಗಿದೆ, ಎಷ್ಟೆಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆ, ಎಷ್ಟೆಲ್ಲ ಸವಾಲುಗಳನ್ನು ಎದುರಿಸ್ತಾ ತಮ್ಮ ಜೀವನವನ್ನು ಹಾಡಿನಲ್ಲಿ ನಡೆಸ್ತಾ ಹೋಗ್ತಾ ಇದ್ದೀರಾ, ಈ ಸಮಸ್ಯೆಗಳು ಪರಿಹಾರ ಆಗಿ ಇತರ ನಾಗರಿಕರಂತೆ ತಾವು ಆದಿವಾಸಿಗಳ ಜೀವನವನ್ನು ನಡೆಸಬೇಕಾದ್ರೆ ಆದಿವಾಸಿಗಳು ಯಾವ ರೀತಿಯೆಲ್ಲ ಒಗ್ಗಟ್ಟಾಗಬೇಕಾಗಿದೆ, ಮತ್ತು ಸರ್ಕಾರ ಮತ್ತು ಅಧಿಕಾರಿಗಳು ಯಾವ ರೀತಿಯೆಲ್ಲ ಗಿರಿಜನರ ಕುರಿತು ಒಂದಷ್ಟು ಕಾಳಜಿಯನ್ನು ವಹಿಸಿ ಅವರ ಅಭಿವೃದ್ಧಿಗೆ ಒಂದು ಸಹಕಾರವನ್ನು ಕೊಡಬೇಕಾಗಿದೆ ಅನ್ನೋದ್ರ ಕುರಿತು, ತಮ್ಮ ಸಂಸ್ಕೃತಿ ಸಂಪ್ರದಾಯ ಕಾರ್ಯಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಸರ್ಕಾರಕ್ಕೆ ಹಾಗೂ ತಾಲೂಕಿನ ಆದಿವಾಸಿಗಳಿಗೆ ಒಂದಷ್ಟು ಅರಿವನ್ನು ಮೂಡಿಸಿದ್ದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹೌದು ಸರ್, ಹೌದು ಸರ್.
ನಮಸ್ಕಾರ.
ನಮಸ್ತೆ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಸರಗೂರು ತಾಲೂಕಿನ ನಡಾಡಿ ಹಾಡಿಯ ಕುರಿತು, ಇಲ್ಲಿನ ಗಿರಿಜನರ ಕುರಿತು, ಹಾಗೆಯೇ ಇಲ್ಲಿನ ಗಿರಿಜನರು ಇಲ್ಲಿಗೆ ಪುನಸತಿ ಹಾಕುವ ಮುಂಚೆ ಯಾವ ಅರಣ್ಯದಲ್ಲಿ ಜೀವನವನ್ನು ನಡೆಸ್ತಾ ಇದ್ರು, ಇಲ್ಲಿಗೆ ಯಾವಾಗ ಪುನಸತಿಯನ್ನು ಒಂದು ಪ್ರಸ್ತುತ ಯಾವ ರೀತಿಯಾದ ಸಮಸ್ಯೆಗಳನ್ನ ಎದುರಿಸ್ತಾ ಜೀವನವನ್ನು ನಡೆಸ್ತಾ ಇದ್ದಾರೆ, ಇವರ ಅಭಿವೃದ್ಧಿಗಾಗಿರೋ ಇರುವಂಥ ತೊಡಕುಗಳಾಗಿರ್ಬೋದು, ಪರಿಹಾರ ಆಗಿರ್ಬೋದು, ಮತ್ತು ಇವರ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರ ಈ ಎಲ್ಲ ವಿಷಯಗಳ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಿದ್ದಂಥವ್ರು ನಡಾಡಿ ಹಾಡಿಯ ಹಿರಿಯ ನಿವಾಸಿಗಳಾದಂಥ ಶ್ರೀಮತಿ ರತ್ನಮ್ಮ ಅವರು ಹಾಗೆಯೇ ಶ್ರೀಯುತ ರಾಜೇಶ್ ಅವರು. ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕಿನ ಹಕ್ಕಿ ಮರಕ ಬಾರೆ ಗಿಜ್ಗಲೆ, ಏ ಗಿಜ್ಗಲಕಿನ ಹಕ್ಕಿ ಮರಕ ಬಾರೆ ಗಿಜ್ಗಲೆ, ಅದು ಕುಂತೋಡು ನೋಡುತ್ತದೆ ಬಾರೆ ಗಿಜ್ಗಲೆ, ಅದು ಕುಪ್ಪಳಿಸಿ ಹಾರುತ್ತದೆ ಬಾರೆ ಗಿಜ್ಗಲೆ, ಅದರ ಕೈಯೊಂದು ಮುರಿದೋಯ್ತು ಬಾರೆ ಗಿಜ್ಗಲೆ, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ.
ಲೇ ಲೇ ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ.
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ.
ಕೂರನಿಗೆ ಬಾರ ಕೂರನಿಗೆ.
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ.
ಹಾಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ.
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ.
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಡೆ ದಪ್ಪ.
ಕೆರೆಯಲ್ಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ.
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ.
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ.
ಸಂತೆಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ.
ನೀರಿಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ.
ಲೇ ಲೇ ಲಾ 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 ಲಾ.
ಲೇ ಲೇ ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.